ಹೆಣ್ಮಕ್ಳಿಗೆಲ್ಲ ಅವಾಜ್ ಆಗ್ತಿಲ್ಲ ನೀನು, ನೀನೊಬ್ಬ ಗಂಡಸನ ಬರ, ನಾನು ನೀನು ಕುತ್ಕೊಂಡು ನಾನು ಎದ್ದು ಹೋಗಿ ಕುಡಿದು ಸಾಯಿಸ್ಬಿಡ್ತೀನಿ. ಕನ್ನಡ ರಾಜ್ಯೋತ್ಸವ ಅಂದ್ರೆ ಏನು? ಕನ್ನಡ ರಾಜ್ಯೋತ್ಸವ ಅಂದ್ರೆ ಏನು? ಹೆಣ್ಮಕ್ಳು ಸ್ಕರ್ಟ್ ಹಾಕೊಳ್ಳೋದು ಕನ್ನಡ ರಾಜ್ಯೋತ್ಸವ.
ಶೀತಲ್, ಶೀತಲ್, ಕುಟ್ಟಿದ್ದೀನಿ.
ನಡಗಿಲ್ವನ? ನಡಗಿಲ್ಲಲ್ಲ, ಒಳಗಡೆ ಭಯ ಆಯ್ತಲ್ಲ, ಮುಖ ನೋಡಿದ್ರೆ ಗೊತ್ತಾಯ್ತಲ್ಲ.
ನಗುವುದೋ ಅಳುವುದೋ ನೀವೇ ಹೇಳಿ, ಇರುವುದೋ ಬಿಡುವುದೋ ಈ ಮನೆಯಲ್ಲಿ.
ನಾನು ಬಂದ್ಮೇಲೆ ಸಾಯೋದೇ ಅವ್ನಿಗೆ ಇನ್ನೇನು.
ಈ ಜನರ ನಡುವೆ ನಾನು ಹೇಗೆ ಬಾಳಲಿ? ನಗುವುದೋ ಅಳುವುದೋ ಈ ಊರಿನಲ್ಲಿ.
ನಿನಗೆ ಏನ್ ಇಷ್ಟ ಇರ್ಲಿಲ್ಲ ಅಥವಾ ನಿಂಗೆ ಯಾವ್ದು ತಪ್ಪು ಅಂತ ಅನ್ಕೊಂಡಿದ್ಯೋ ಅದೆಲ್ಲ ತಪ್ಪು ಅಂತೇನಿಲ್ಲ. ನೀನ್ ಇಲ್ಲಿ ಬಂದು ಅದನ್ನ ನೋಡ್ಕೊಂಡು ರೂಢಿಸ್ಕೋಬಾರ್ದು ಅಂದ್ರೆ, ನೀನು ಗ್ರೂಪಲ್ಲಿ ಸೇರಲ್ಲ, ಗುಂಪಲ್ಲಿ ಸೇರಲ್ಲ ಅಂದ್ರೆ ಅಲ್ಲಲ್ಲ, ನಾನು ಹೇಳ್ತಿರೋದು ಅದೇ ಟ್ರೈ.
ಅಲ್ಲ, ಗುಂಪಲ್ಲಿ ನಿಂತಲ್ಲ, ಡಿಸ್ಕಷನ್ ಬಗ್ಗೆ.
ನಾನು ಹೇಳ್ತಿರೋದು ನೀನಲ್ಲಿ ಇನ್ವಾಲ್ವೇ ಆಗ್ಬೇಕು ಅಂತಿಲ್ಲ, but be a part of that.
ಮತ್ತೆ ಸೆಕೆಂಡ್ ರೌಂಡ್ ಕುಟ್ತಾ ಇದ್ದೀನಮ್ಮ, ಬಾಮ.
ಇಷ್ಟೇ ಮಾಡ್ಬೇಕು ನೀನು.
ಏನ ಪಕ್ಕ ಪಕ್ಕ.
ಕುಟ್ಟಿರೋದು ಇಷ್ಟೇ ಆಗ್ಬೇಕು. ಇದಕ್ಕೆ ನುಣ್ಣಗ್ ಮಾಡ್ಬೇಡ, ಹಿಟ್ಟಾಗುತ್ತದು.
ಮತ್ತೆ ಏನ್ ತಮಾಷೆನ ನಾವು ಅಂದ್ರೆ ಕುಟ್ಟಿ ಉಡೀಸ್ ಮಾಡ್ಬಿಡ್ತೀನಿ.
ಕುಟ್ಟೋ ಈಗ, ಕುಟ್ಟೋ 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 ಕುಟ್ಟೋ, ಏನ್ ಕುಡ್ತೀಯ? ಇಟ್ಕೊಳ್ಳೋದು
ಬಡವರ ಮನೆ ಊಟ ರುಚಿಯಮ್ಮಿ, ನಿಂಗ ನಿಂಗ ನಿಂಗ
ನೀವು ತಲೆ ಕೆಡ್ಸ್ಕೊಂಬಿಡಿ, ಇನ್ನೇನು ಬಡೂರು ಬೆಲೆ ಗೊತ್ತಾ?
ರಂಗ ನಂಗ ನಂಗ.
ಏನೇನ
ಎಲ್ಲಿ ಕುಟ್ಲಿ ತಾಯಿ? ಏನ್ ಕುಟ್ಬೇಕು ಹೇಳವ ಆಯ್ತು, ಏನ್ ಕುಟ್ಬೇಕು ಹೇಳ, ಕುಟ್ಟಾಕ್ಬಿಡ್ತೀನಿ ಅತ್ಲಾಗೆ.
ಬಿಗ್ ಬಾಸ್ ವೆಂಕಟ್ ಅವರು ಈ ಕೂಡಲೇ ಮನೆಯ ಮುಖ್ಯದ್ವಾರದ ಮೂಲಕ ಹೊರಬರಬೇಕೆಂದು ಆದೇಶಿಸುತ್ತಾರೆ.
ಕೊಡ್ತೀಯ? ಹೆಣ್ಮಕ್ಳಿಗೆ ಅವಾಜ್ ಆಗ್ತೀರ?
ಭುವನ್ ಕೂತ್ಕೋ, ಭುವನ್ ಕೂತ್ಕೊಳ್ಳೋ.
ಬಿಗ್ ಬಾಸ್ ಪ್ರಥಮ್ ಅವರು ಈ ಕೂಡಲೇ ಕನ್ಫೆಷನ್ ರೂಮ್ಗೆ ಬರಬೇಕು ಮತ್ತು ವೆಂಕಟ್ ಅವರು ಈ ಕೂಡಲೇ ಮನೆಯ ಮುಖ್ಯದ್ವಾರದ ಮೂಲಕ ಹೊರಬರಬೇಕೆಂದು ಆದೇಶಿಸುತ್ತಾರೆ.